ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡ್ದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಮನಸ್ಸಿಗೆ ಮುದ ನೀಡೋ, ಕಿವಿಗೆ ಇಂಪಾಗೋ ಸಕ್ಕರೆಯಷ್ಟೇ ಸಿಹಿಯಾದ ಹಾಡೇ ಒಂದು ಮುಂಜಾನೆ ಹಾಡು. ನೀನಿರದೆ ಒಂದು ನಿಮಿಷ ಇರಲಾರ ನಿನ್ನ ಅರಸ. ಬಾಕ್ಸ್ ಆಫೀಸ್ ಸುಲ್ತಾನ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಡಿ ಬಾಸ್ ರವರ ಮೋಸ್ಟ್ ಎಕ್ಸ್ಪೆಕ್ಟೆಡ್ ಯಜಮಾನ ಸಿನಿಮಾದ ಎರಡನೇ ಹಾಡು ಒಂದು ಮುಂಜಾನೆ ಇದೀಗ ಡಿ ಬೀಟ್ಸ್ ಯೂಟ್ಯೂಬ್ ಚಾನೆಲ್ ಅಲ್ಲಿ ಬಿಡುಗಡೆಯಾಗಿ ಭರ್ಜರಿ ವ್ಯೂಸ್ ಅನ್ನ ಪಡ್ಕೊಳ್ತಾ ಇದೆ. ಇನ್ನು ಬಿಡುಗಡೆಯಾಗಿ ಒಂದು ಗಂಟೆ ಕಳೆದಿಲ್ಲ, ಆಗಲೇ 3 ಲಕ್ಷಕ್ಕೂ ಅಧಿಕ ಜನ ನೋಡಿ ಈಗ ಅರ್ಧ ಮಿಲಿಯನ್ ಅತ್ತ ಇದು ಸಾಗ್ತಾ ಇದೆ. ಇನ್ನು ಸೋನು ನಿಗಮ್ ಮತ್ತು ಶ್ರೇಯಾ ಘೋಷಲ್ ಕಾಂಬಿನೇಷನ್ ಅಲ್ಲಿ ಮೂಡಿ ಬಂದಿರೋ ಒಂದು ಮುಂಜಾನೆಯ ಮೆಲೋಡಿಯಸ್ ನ ಸವಿದು ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದಾರೆ. ಒಂದು ಮುಂಜಾನೆಯ ಸಾಹಿತ್ಯಕ್ಕೆ ಒಂದು ಒಳ್ಳೆ ಸಾಹಿತ್ಯವನ್ನ ಕೊಟ್ಟ ಕವಿರಾಜ್ ರವರಿಗೆ ನಮ್ಮ ನಮನಗಳು ಹಾಗೂ ಕನ್ನಡದ ನೆಚ್ಚಿನ ಸಂಗೀತ ನಿರ್ದೇಶಕರಾದ ವಿ ಹರಿಕೃಷ್ಣರವರಿಗೆ ತುಂಬ ಹೃದಯದ ಧನ್ಯವಾದಗಳು ಅಂತ ಅಭಿಮಾನಿಗಳು ತಮ್ಮ ಸಂತಸ ವ್ಯಕ್ತಪಡಿಸಿದ್ದಾರೆ. ಇನ್ನು ಒಂದು ಮುಂಜಾನೆ ಲಿರಿಕಲ್ ವಿಡಿಯೋದಲ್ಲಿ ದರ್ಶನ್ ಮತ್ತು ರಶ್ಮಿಕಾ ತುಂಬಾ ಮುದ್ದಾಗಿ ಕಾಣಿಸಿಕೊಂಡಿದ್ದಾರೆ. ಇನ್ನು ಸ್ವೀಡನ್ನ ಸುಂದರ ತಾಣಗಳಲ್ಲಿ ರಶ್ಮಿಕಾ ಮತ್ತು ದರ್ಶನ್ ರವರನ್ನ ಚಿತ್ರೀಕರಿಸಲಾಗಿರೋ ಫೋಟೋಸ್, ವಿಡಿಯೋಸ್ಗಳು ಕಣ್ಣಿಗೆ ಹಬ್ಬವನ್ನ ನೀಡಿದ್ರೆ, ಸೋನು ನಿಗಮ್ ಮತ್ತು ಶ್ರೇಯಾ ಘೋಷಲ್ ರವರ ಧ್ವನಿ, ಹರಿಕೃಷ್ಣ ರವರ ಮ್ಯೂಸಿಕ್, ಕವಿರಾಜ್ ರವರ ಸಾಹಿತ್ಯ ಸಂಗೀತ ಪ್ರಿಯರನ್ನ ಮನಸೂರೆ ಮಾಡುವಂತೆ ಮಾಡುತ್ತೆ. ಇನ್ನು ಈ ಹಾಡಿನ ಮೂಲಕ ಇಬ್ಬರ ಪ್ರೀತಿ ಎಷ್ಟರ ಮಟ್ಟಿಗಿದೆ ಅನ್ನೋದನ್ನ ತಿಳಿಸಲಾಗಿದೆ. ಅಂದಹಾಗೆ ಯಜಮಾನನ ಒಂದು ಮುಂಜಾನೆಯ ಹಾಡು ನೀವು ಕೇಳಿದ್ರಾ? ಕೇಳಿದ್ರೆ ಹೇಗಿತ್ತು ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ ಡಿ ಬಾಸ್ ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸಿ. ಪಕ್ಕಾ ಡಿ ಬಾಸ್ ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಗೊಂದು ಲೈಕ್ ಕೊಟ್ಟು ಈಗಲೇ ಸುದ್ದಿನ ಎಲ್ಲಾ ಕಡೆ ಶೇರ್ ಮಾಡಿ. Thank you.